ಇವತ್ತು ಈ ಒಂದು ಬೆಂತ್ಮದಲ್ಲಿ ದಸರಾ ಕ್ರೀಡಾಕೂಟ ಆಯೋಜನೆ ಮಾಡಿರ್ತಕ್ಕಂತ ಸುವರ್ಣಭೂಮಿ ಸೇವಾ ಟ್ರಸ್ಟ್ ಅವರು ಅದಂತ ಮಂಜು ಅವ್ರಿರ್ಬೋದು ಪ್ರಶಾಂತ್ ಅವ್ರಿರ್ಬೋದು ಹರಿ ಅವ್ರಿರ್ಬೋದು ಇವತ್ತು ಏನು ಈ ಏನು ಈ ಒಂದು ಕ್ರೀಡಾಕೂಟವನ್ನ ಒಂದು ದಿವಸ ಆಯೋಜನೆ ಮಾಡಿದಿರ ದಸರಾ ಪೂರ್ತಿ ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕು ಅಂತ ಅವರಲ್ಲಿ ಕೇಳ್ತಾ ಇದೀನಿ ಅದೇ ರೀತಿಯಾಗಿ ಸಾರ ಕ್ರೀಡೆ ಅನ್ನೋದು ಸೊಲು ಗೆಲುವು ಒಂದು ಸ್ಫೂರ್ತಿಯಾಗಿ ತಗೋಬೇಕು ಎಲ್ಲರೂ ಚೆನ್ನಾಗಿ ಆಡ್ಬೇಕು ಬೇರೆ ಊರುಗಳಿಂದ ಬಂದಿದ್ದೀರಾ ಇವತ್ತು ಈ ಒಂದು ಬೆಂಗಳೂರಿನಲ್ಲಿ ಒಂದು ನಡೀತಕ್ಕಂಥ ಕ್ರೀಡೆಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರನ್ನೂ ಕೇಳ್ತಾ ಈ ಎರಡು ಮಾತುಗಳ ಆಡೋಕ್ಕೆ ಅವಕಾಶ ಕೊಡ್ತಾರೆ ಎಲ್ಲರಿಗೂ ಧನ್ಯವಾದ ಎರಡನೇ ಸರಿಂದ ಹೆಚ್ಚಾಗಿ ಜನರು ಸೇರಿ ಕಬಾಡುತ್ತೆ ಎಲ್ಲ ಬೆಂಗಳೂರು ಕೋಲಾರ ಬಂದಿದ್ದಾರೆ ಯಾರೇ ಬೆಳೆ ಇಲ್ಲಿ ನಮ್ಮ ಕೈಮಿಡೆಯಿಂದ ಅಪ್ಪ ಮನೆಯಿಂದ ಪ್ರಯಾಣಕ್ಕೆ ನನ್ನ ಮಕ್ಕಳು ನಮಸ್ಕಾರ ಈ ಕೊರೋನಾ ಅವರು ಈ ಕಾರ್ಯಕ್ರಮವನ್ನು ಕಬಡ್ಡಿ ಕಾರ್ಯಕ್ರಮವನ್ನು ಓದುವ ಜನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡ್ರು ಈ ರೀತಿಯ ಈ ಈ ಬಾರಿನೇ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಇದ್ದಾರೆ ಇದು ನಮ್ಮ ಸ್ಕೂಲ್ ಗ್ರೌಂಡ್ ಸ್ಕೂಲ್ ಗ್ರೌಂಡ್ ನಲ್ಲಿ ಮೊದಲು ಸುಮಾರು ಕಾರ್ಯಕ್ರಮಗಳು ಆಗ್ತಾ ಇತ್ತು ಅಂದ್ರೆ ಇವಾಗ ಇಲ್ಲಿ ಕಳೆ ಅಂಗೆಡ್ ಅಂದ್ರೆ ಅದೊಂಥರ ಅಷ್ಟೋ ಇದೇ ಬಗ್ಗೆ ಮ್ಯಾಚ್ ಆದ್ರೆ ಎಷ್ಟು ಜೋರಾಗಿ ಜನ ಇತ್ತು ಅಷ್ಟು ಅಂಗಿಡ್ತಾ ಇರ್ತದೆ ಇಲ್ಲಿ ಇವಾಗ ಇಲ್ಲಿ ಏನಂದ್ರೆ ಇವತ್ತು ಆ ಕಡೆ ಇವತ್ತು ಪುನಃ ಬಂದಿದೆ ಸರಿ ನಾನು ನನ್ಗೆ ಏನ್ ಹೇಳ್ತೇನೆ ಅಂದ್ರೆ ನಮ್ಮ ಸುರುನಾಥ ಟ್ರಸ್ಟ್ ಅವರಿಗೆ ನೀವು ಆದಷ್ಟು ಚೆನ್ನಾಗಿ ಮಾಡ್ಬೇಕಂತ ಅನ್ನೋ ನಾನು ಬಹಳ ಆಸೆಯಿಂದ ಬಂದೆ ಕಬಡ್ಡಿ ಕಬಡ್ಡಿ ನೋಡೋಣ ಇಲ್ಲಾಂದ್ರೆ ಆಡೋಣ ಅಂತ ಬಂದ್ರೆ ಇವರು ವಯಸ್ಸು ಇದು ಇಟ್ಬಿಟ್ಟಿದ್ದಾರೆ ಅನ್ನೋ ಅಧ್ಯಕ್ಷ ತೂಕ ಎಲ್ಲ ಇಟ್ಬಿಟ್ಟಿದೆ ಅದಕ್ಕೋಸ್ಕರ ನಾವು ಆಡೋಕೆ ಇಲ್ಲ ಈಗ ಆಡ್ತಾ ಇರೋದವರೆಲ್ಲ ಚೆನ್ನಾಗಿ ಆಡಬೇಕು ಇವಾಗ ಕೋಲಾರ ಟೀಮು ಬೆಂಗಳೂರು ಟೀಮು ಚೆನ್ನಾಗಿ ಆಡಿದ್ರು ಬಹಳ ಸಂತೋಷ ಆಯ್ತು ಎಲ್ಲ ಒಂದೇ ತರ ಕ್ಯಾಪ್ಟನ್ ಡಿಸಿಷನ್ಸ್ ಮೇಲೆ ಎಲ್ಲ ಏನ್ ಕ್ಯಾಪ್ಟನ್ ಡಿಸಿಷನ್ ಕೊಡ್ತಾರೆ ಅದು ಫೈನಲ್ ಡಿಸಿಷನ್ ಅದೆಲ್ಲ ನೋಡ್ಕೊಂಡು ಕ್ಯಾಪ್ಟನ್ ಸಹ ಅವ್ರಿಗೆ ಯಾರಿಗೆ ಇದು ಆಗ್ಬಾರ್ದು ಒಳ್ಳೆ ರೀತಿಯಲ್ಲಿ ಡಿಸಿಷನ್ ಕೊಡ್ಬೇಕಂತ ನನ್ನ ಮನವಿ ಜೈ ಹಿಂದ್ ಜೈ ಕರ್ನಾಟಕ ವೇದಿಕೆ ಮೇಲೆ ಆಸಿಂಗ್ ಎಲ್ಲ ಧನ್ಯವಾದಗಳು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಹರಿ ಮತ್ತು ಮಂಜುನಾಥ್ ಪ್ರಶಾಂತ್ ಅವ್ರಿಗೆ ನಾನು ಋತ್ಪೂರಕವಾದ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಏನಂದ್ರೆ ಆಡುವಾಗ ಆತನದಿಂದ ಆಡ್ತಾರೆ ಮಾಡಿ ಮುಂದೆ ಬರ್ತಾ ಇರುವವರು ಯಾವ ತರ ಬರ್ತಾ ಇದಾರೆ ಅಂತ ಅವ್ರು ಗಮನಿಸಿ ಅಂತ ಹೇಳ್ತಾ ನನ್ನ ನಾಲ್ಕು ಇದೆ ಬಂದು ಕಬ್ಬಿನ ಮಾಯ ಮಾಡಿತ್ತು ಇದು ಗ್ರಾಮೀಣ ಕ್ರೀಡೆ ಈ ಕ್ರೀಡೆ ಇದೇ ರೀತಿಯಾಗಿ ವರ್ಷ ವರ್ಷ ಆಚರಣೆ ಮಾಡಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ತಂಡಗಳು ಭಾಗವಹಿಸುವಂತೆ ಈಗ ಪ್ರಚಾರಗಾರರು ಗೌಜಿಗಾದರೆ ಇದನ್ನು ಆಯೋಜಿಸಿದ ಇಷ್ಟೊಂದು ತಂಡ ಸೇರಲು ಅವಕಾಶವಿದೆ ಇನ್ನ ಹೆಚ್ಚಿನ ಎಲ್ಲಿಗೂ ಇರೋರೆಲ್ಲರ ಪ್ರೋತ್ಸಾಹ ನಮ್ಗಿರುತ್ತೆ ಆರ್ಥಿಕ ನೆರವು ಇರುತ್ತೆ ದಯವಿಟ್ಟು ನಮ್ಮ ದೇವದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡೆಯನ್ನು ಮನವಿ ಮಾಡುತ್ತ ಏನು ಈಗಾಗಲೇ ಇಪ್ಪತ್ತು ತಂಡಗಳು ಆಗಮಿಸಿದಾವೆ ಇಪ್ಪನೂ ಗೆಲ್ಲುತ್ತಾಗಲ್ಲ ಒಂದೇ ಪೈ ಒಂದೇ ಪೇಂದ್ರಲ್ಲಿ ಗೆಲ್ಲೋದು ಏಳು ಪೈನಲ್ ಬೀಳ್ತದೆ ಸೋತವರು ಮುಂದಿನ ವರ್ಷ ಗೆಲ್ಲಬೇಕು ಅಂತ ಹಠ ಇಲ್ಲಿ ನಾವು ಸೋತಬೇಕು ಅಂತ ಮೆಜಾ ಮಾಡ್ಕೋ ಬಂದು ಸೋಲೆ ಒಂದು ಗೆಲುವಿನ ಮೆಟ್ಲು ಅಂತ ಹೇಳುತ್ತಾ ಈ ಒಂದು ಕ್ರೀಡೆ ಆಯೋಜಿಸಿದಂತ ಎಲ್ಲ ವರ್ಗಿಗಾರರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತ ಮತ್ತೆ ಯುವಕರು ದಿನಗಳಲ್ಲಿ ನಿಮಗೆ ರಾಜ್ಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಆಡಲು ಅವಕಾಶ ಯಾರಿಗೂ ಒಬ್ಬರಾದ್ರೂ ಇರುತ್ತೆ ಅದನ್ನು ಉಪಯೋಗ ಪಡಿಸ್ಕೊಂಡು ನಾವು ಡೇಟ್ ಮಟ್ಟದಲ್ಲಿ ಆಡಿದೊಂದು ನೆನೆಸ್ಕೊಂಡು ನಮ್ಮ ರಾಜ್ಯಕ್ಕಾಗಿರ್ಬೋದು ಯೂನಿವರ್ಸಿಟಿಗಾಗ್ಬೋದು ನಮ್ಮ ದಕ್ಷಿಣ ವಲಯಕ್ಕಾಗ್ಬೇಕು ಆಗ್ಬೇಕಾಗಿ ಅವಕಾಶ ಸಿಗುತ್ತೆ ಅವಕಾಶ ಸಿಕ್ಕಿ ಅಂತ ದೇವರಲ್ಲಿ ಪ್ರಯತ್ನ ಮಾಡ್ತಾ ನಾನು ಮಾತು ಜೈ ಹಿಂದ್ ಹೇಗ ನಮ್ಮ ಮಾರ್ಗದರ್ಶನ ನೀಡಿದಂತ ಎಲ್ಲ ಮುಖ್ಯತಿಥಿಗಳಿಗೂ ಅಭಿನಂದನೆ ಸಲ್ಲಿಸಿದ್ದೇವೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ ಮೂಲಕ ಚಾಲನೆ ನೀಡಬೇಕು ಇಷ್ಟಾಪದಸನವನ್ನು ಓಎಸ್ಸಿ ಯಗೆ ಉತ್ಕಂಪನೆ ಕಾರ್ಯಕ್ರಮವನ್ನು ನೆರತುಕೊಂಡಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ಅಭಿನಂದನೆ ಶ್ರೀ ರಾಮಗುಣಯ್ಯ ಸ್ವಾಗತ ಗಡಿ ಪ್ರೇರಕನ ಶಿಬಾಕೂರ್ ತಿರುವಿ ಪ್ರಕೀಯಪ ಮುಖ್ಯ ಅತಿಥಿಗಳಾಗೋ ತೋ ನಾನ ಭೂಮಿ ಪ್ರಸ್ಥಕ ತೈಂದ ಸ್ವರಂದನ ಚದಕೇ क्रीडाड़ी कार क्रीडाप ನೌದಾವದ ಟಿರು ದಿನನಿಡುವಲ್ಲಿ ಬೇಕ್ ಭದ್ರಾ ಕ್ರೀಡಾಕೂಟ ಎಪ್ಪತ್ತು ಇಪ್ಪತ್ತೈದು ತಂದೆ ಆಳುಗಳು ಮೊದಲನೇ ತಂದೆ ಆಳು ಪ್ರಾರಂಭವಾಗುತ್ತಾರೆ ಮತ್ತು ಕ್ರೀಡಾಪಟುಗಳು ಶುಭಾಶಯ ನಂತರ ಅತಿಥಿ ಹಲವೆಡೆ ಧನ್ಯವಾದಗಳು ಇದು ಈ ತಂದೆಯನ್ನು ವೀಕ್ಷಿಸಬೇಕಾದ

ನಡೆಸುತ್ತಿರುವ ಕಬಡ್ಡಿ ಕ್ರೀಡಾಕೂಟಕ್ಕೆ ನಿರಂತರವಾಗಿ ಪ್ರೋತ್ಸಾಹ ನೀಡುತ್ತಾ ಬರುತ್ತಿರುವ ಶೀತಾ ಮೋಹನ್ ಕೃಷ್ಣ ಅವರು ಸೀಸನ್ ಎರಡರಲ್ಲಿ ಸಹ ನಿರಂತರವಾಗಿ ಮೊದಲನೇ ಪವಾಮಾನದ ಈ ಮೋಹನ್ ಕೃಷ್ಣ ಹಾರ್ಕೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಜನಪ್ರಿಯ ಸಮಾಜ ಸೇವಕರು ಇಪ್ಪತ್ತೇಳು ಅಪ್ಪು ಬಾಯ್ ಹಣ್ಣೊಂದು ಬಿ ಕೆ ಸಿ ಹದಿನೈದು ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಮಾಜ ಸೇವೆಯನ್ನು ನಿರಂತರವಾಗಿ ಮಾಡುತ್ತಿದ್ದ ಮೋಹನ್ ಕೃಷ್ಣ ಅವರು ದೇವರಿಗೆ ಮಾರ್ಗದರ್ಶನ ಆಗಿದ್ದಾರೆ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ವ್ಯವಸ್ಥೆಯನ್ನು ಮಾಡುತ್ತಿದ್ದಾರೆ